DCM dk Shivakumar ಗಟ್ಟಿತನಕ್ಕೆ ಮತ್ತೊಂದು ಹೆಸರು. ಅಪ್ಪನ ಆ ಗಟ್ಟಿತನ ಮಗಳಿಗೆ ರಕ್ತದಲ್ಲೇ ಬಂದಿದೆ. ಮಗಳನ್ನ ಮಗನಿಗಿಂತ ಹೆಚ್ಚು ಎನ್ನುವಂತೆ ಬೆಳೆಸಿದ್ದಾರೆ ಡಿಕೆಶಿ. ಹಠದಲ್ಲಿ, ಛಲದಲ್ಲಿ ಹಿಡಿದ ಕೆಲಸವನ್ನ ಸಾಧಿಸೋದ್ರಲ್ಲಿ ಆಕೆ ತಂದೆಗೆ ತಕ್ಕ ಮಗಳು. ಕನಕಪುರದ ಗಟ್ಟಿಗನ ಗಟ್ಟಿಗಿತ್ತಿ ಮಗಳು ಛಲಗಾತಿಯಾಗಿದ್ದು ಹೇಗೆ ಅನ್ನೋ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಕನಕಪುರದ ಛಲಗಾರನಿಗೆ ಛಲಗಾತಿ ಮಗಳು. ಗಟ್ಟಿಗ ಅಪ್ಪನಂತೆ ಮಗಳು ಕೂಡ ಗಟ್ಟಿಗಿತ್ತಿ. ಮಗಳಿಗೆ ಹೋರಾಟದ ಕಿಚ್ಚು ತುಂಬಿ ಬೆಳೆಸಿದ ತಂದೆ. dk Shivakumar ಅವರದ್ದು ಹೆಸರಿಗೆ ತಕ್ಕಂತೆ ಬಂಡೆಯಂತ ವ್ಯಕ್ತಿತ್ವ. ಅದೆಂಥದ್ದೇ ಸವಾಲುಗಳು ಎದುರಾದ್ರೂ ಆ ಸವಾಲುಗಳಿಗೆ ಎದೆಯೊಡ್ಡಿ ನಿಲ್ಲುವ ಗಟ್ಟಿಗ ಡಿಕೆಶಿ. ಅಂತ ಗಟ್ಟಿತನ ಇಲ್ದೇ ಇದ್ದಿದ್ರೆ ರಾಮನಗರ ರಣರಂಗದಲ್ಲಿ, ಸಾತನೂರು ಕನಕಪುರ ಅಖಾಡದಲ್ಲಿ ದೊಡ್ಡ ದೊಡ್ಡವರನ್ನೇ ಎದುರು ಹಾಕೊಂಡು ರಾಜಕಾರಣ ಮಾಡೋಕೆ ಸಾಧ್ಯವಾಗ್ತಾ ಇತ್ತ? No chance. ದೊಡ್ಡಾಲಹಳ್ಳಿಯ ಕೆಂಪೇಗೌಡರ ಮಗ ರಾಜ್ಯದ ಉಪಮುಖ್ಯಮಂತ್ರಿ ಕುರ್ಚಿವರೆಗೆ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಹಠ, ಛಲ, ಕೆಚ್ಚು ಕಿಚ್ಚು.
Dk Shivakumar ಎಂಬ ಹೆಸರಿನಾದ ನಾನು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಪ್ರಮಾಣ ಮಾಡುತ್ತೇನೆ.
ಕನಕಪುರದ ಛಲಗಾರನಿಗೆ ಛಲಗಾತಿ ಮಗಳು. ಅಪ್ಪನಂತೆ ಮಗಳು ಕೂಡ ಹಠವಾದಿ. ತಮ್ಮ ಹಠ, ಛಲ, ಕೆಚ್ಚು ಕಿಚ್ಚಿನ ಗುಣಗಳನ್ನ ಮಗಳಿಗೂ ತುಂಬಿದ್ದಾರೆ dk Shivakumar. ಮಗಳನ್ನ ಡಿಕೆಶಿ ಹೇಗೆ ಬೆಳೆಸಿದ್ದಾರೆ ಅಂದ್ರೆ, dk Shivakumar ಬೆನ್ನಿಗೆ ಇಡಿ ಅಧಿಕಾರಿಗಳು ಬಿದ್ದಾಗ ಡಿಕೆ ಕುಟುಂಬಕ್ಕೂ ಅದರ ಬಿಸಿ ತಟ್ಟಿತ್ತು. ಪತ್ನಿ ಉಷಾ ಶಿವಕುಮಾರ್, ಮಗಳು ಐಶ್ವರ್ಯ, ಸಹೋದರ ಡಿಕೆ ಸುರೇಶ್, ಹೀಗೆ ಕುಟುಂಬದವರು ಇಡಿ ವಿಚಾರಣೆಯನ್ನ ಎದುರಿಸುವಂತಾಗಿತ್ತು. ಮಗಳನ್ನಂತೂ ನಾಲ್ಕಾರು ಬಾರಿ ದೆಹಲಿಗೆ ಕರೆಸಿಕೊಂಡಿದ್ದ ಇಡಿ ಅಧಿಕಾರಿಗಳು ದಿನಗಟ್ಟಲೆ ಕೂರಿಸಿ ವಿಚಾರಣೆ ನಡೆಸಿದ್ದಾರೆ. ಅಪ್ಪನ ಮೇಲಿನ ಪ್ರಕರಣದ ಕುರಿತಂತೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆ ಸಮಯದಲ್ಲಿ ಮಗಳು ಕೊಟ್ಟ ಉತ್ತರಗಳಲ್ಲಿ ಸ್ವಲ್ಪ ಎಡವಟ್ಟಾಗಿದ್ರೂ ಅದು ನೇರವಾಗಿ ಅಪ್ಪನ ಕುತ್ತಿಗೆಗೆ ಬಂದು ಬಿಡ್ತಾ ಇತ್ತು. ಆದ್ರೆ ಅಪ್ಪನಿಗೆ ತೊಂದರೆಯಾಗಲು ಮಗಳು ಬಿಡ್ಲಿಲ್ಲ. ಎದುರಾದ ಎಲ್ಲ ಸವಾಲುಗಳನ್ನ ಸಮರ್ಥವಾಗಿ ಎದುರಿಸಿದ್ರು ಐಶ್ವರ್ಯ. ಇಷ್ಟಕ್ಕೆಲ್ಲ ಕಾರಣ ಅಪ್ಪ ಮಗಳನ್ನ ಬೆಳೆಸಿದ ರೀತಿ ಮತ್ತು ಆಕೆಯಲ್ಲಿ ತುಂಬಿದ ಛಲ, ಹಠ ಮತ್ತು ಹೋರಾಟದ ಕಿಚ್ಚು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.